Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 12/8/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು ಮತ್ತು ಸ್ವಯಂನ ಚರಿತ್ರೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು. ಅಂದರೆ ನಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ನಮ್ಮನ್ನು ಅಜ್ಞಾನದ ನಿದ್ದೆಯಲ್ಲಿ ಮಲಗಿಸುವಂತಹ ಮಾತು ಯಾವುದಾಗಿದೆ? ಆ ಮಾತಿನ ಮೂಲಕ ನಮಗೆ ಯಾವ ನಷ್ಟ ಆಗಿದೆ? ಉತ್ತರ, ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳುವುದು ಅಜ್ಞಾನದ ನಿದ್ದೆಯಲ್ಲಿ ನಮ್ಮನ್ನು ಮಲಗಿಸುವಂತಹ ಮಾತಾಗಿದೆ. ಈ ಮಾತಿನ ಕಾರಣ ಎಲ್ಲರೂ ಜ್ಞಾನ ನೇತ್ರಹೀನರಾಗಿ ಬಿಟ್ಟಿದ್ದಾರೆ. ಮನೆ ಬಹಳ ದೂರದಲ್ಲಿದೆ ಎಂದು ತಿಳಿದುಕೊಂಡಿದ್ದಾರೆ. ಈಗ ಇನ್ನೂ ಲಕ್ಷಾಂತರ ವರ್ಷ ಇದೇ ಜಗತ್ತಿನಲ್ಲಿ ಸುಖ ದುಃಖದ ಪಾತ್ರವನ್ನು ಅಭಿನಯ ಮಾಡಬೇಕು ಅನ್ನುವ ವಿಚಾರ ಮನುಷ್ಯರ ಬುದ್ಧಿಯಲ್ಲಿ ಇದೆ. ಆದ್ದರಿಂದ ಪಾವನ ಆಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ನಮ್ಮ ಮನೆ ಬಹಳ ಸಮೀಪದಲ್ಲಿ ಇದೆ. ನಾವೀಗ ಪರಿಶ್ರಮವನ್ನು ಪಟ್ಟು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. Omshanti. ಮಧುರಾತಿ ಮಧುರ ಮಕ್ಕಳಿಗೆ ಈಗ ಪರಮಾತ್ಮ ತಂದೆ ಮನೆಯ ನೆನಪನ್ನು ಮಾಡಿಸಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಮನೆಯನ್ನು ನೆನಪು ಮಾಡುತ್ತಾರೆ. ಆದರೆ ಆ ಮನೆಗೆ ಯಾವಾಗ ಹೋಗುವುದು, ಹೇಗೆ ಹೋಗುವುದು ಅನ್ನುವುದು ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ತಿಳಿದುಕೊಂಡಿದ್ದಾರೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿರುವ ಕಾರಣ ಎಲ್ಲರೂ ತಮ್ಮ ಮನೆಯನ್ನು ಮರೆತು ಬಿಟ್ಟಿದ್ದಾರೆ. ಎಲ್ಲರೂ ತಿಳಿದುಕೊಂಡಿದ್ದಾರೆ, ಲಕ್ಷಾಂತರ ವರ್ಷದವರೆಗೂ ನಾವು ಇದೇ ಸೃಷ್ಟಿಯಲ್ಲೇ ಪಾತ್ರವನ್ನು ಅಭಿನಯ ಮಾಡಬೇಕು ಎಂದು. ಆದ್ದರಿಂದ ಮನೆಯ ನೆನಪು ಮರೆತು ಹೋಗುತ್ತದೆ. ಈಗ ಪರಮಾತ್ಮ ತಂದೆ ನೆನಪು ಮಾಡಿಸುತ್ತಿದ್ದಾರೆ, ಮಕ್ಕಳೇ, ಮನೆ ಬಹಳ ಸಮೀಪದಲ್ಲಿ ಇದೆ. ಈಗ ನೀವು ನಿಮ್ಮ ಮನೆಗೆ ವಾಪಸ್ ಹೋಗಬೇಕು. ಮಕ್ಕಳಾದ ನೀವು ತಂದೆಯಾದ ನನ್ನನ್ನು ಕೂಗಿ ಕರೆದಿರುವ ಕಾರಣ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ. ಈಗ ನೀವೆಲ್ಲರೂ ವಾಪಸ್ ಮನೆಗೆ ಬರುತ್ತೀರಾ ತಾನೆ? ಇದು ಎಷ್ಟೊಂದು ಸಹಜ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾವಾಗ ಮುಕ್ತಿಧಾಮಕ್ಕೆ ಹೋಗುತ್ತೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮುಕ್ತಿಧಾಮಕ್ಕೆ ಮನೆ ಎಂದು ಕರೆಯಲಾಗುತ್ತದೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿರುವ ಕಾರಣ ಎಲ್ಲವನ್ನೂ ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆಯನ್ನೂ ಕೂಡ ಮರೆಯುತ್ತಾರೆ ಮತ್ತು ಮನೆಯನ್ನೂ ಕೂಡ ಮರೆಯುತ್ತಾರೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿದಾಗ ಎಷ್ಟೊಂದು ಅಂತರ ಆಗಿಬಿಡುತ್ತದೆ. ಎಲ್ಲರೂ ಅಜ್ಞಾನದ ನಿದ್ದೆಯಲ್ಲಿ ಮಲಗಿಬಿಡುತ್ತಾರೆ. ಯಾರಿಗೂ ಯಾವ ಮಾತು ಅರ್ಥ ಆಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನೆ ಬಹಳ ದೂರದಲ್ಲಿದೆ ಎಂದು ತಿಳಿಸುತ್ತಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಾಹ, ನೀವೀಗ ಮುಕ್ತಿಧಾಮಕ್ಕೆ ವಾಪಸ್ ಹೋಗಬೇಕು. ಇನ್ನೂ ನೀವು ಲಕ್ಷಾಂತರ ವರ್ಷದವರೆಗೂ ಇದೇ ರೀತಿ ಭಕ್ತಿಯನ್ನು ಮಾಡಲು ಸಾಧ್ಯ ಇದೆಯೇನು? ಭಕ್ತಿ ಯಾವಾಗಿನಿಂದ ಪ್ರಾರಂಭ ಆಯಿತು ಅನ್ನುವುದೂ ಕೂಡ ನಿಮಗೆ ಗೊತ್ತಿಲ್ಲ. ಲಕ್ಷಾಂತರ ವರ್ಷದ ಲೆಕ್ಕವನ್ನು ಮಾಡುವ ಅವಶ್ಯಕತೆಯೇ ಇಲ್ಲ. ಪರಮಾತ್ಮ ತಂದೆಯನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ ಮತ್ತು ಮನೆಯನ್ನೂ ಕೂಡ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದರೂ ಕೂಡ ಮನೆಯಿಂದ ಎಲ್ಲರನ್ನೂ ದೂರ ಮಾಡಿಬಿಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮನೆ ಈಗ ಬಹಳ ಸಮೀಪದಲ್ಲಿ ಇದೆ. ನಾನೀಗ ಬಂದಿರುವುದೇ ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಆದರೆ ಮನೆಗೆ ಹೋಗುವುದಕ್ಕೋಸ್ಕರ ಅವಶ್ಯವಾಗಿ ಪವಿತ್ರರಾಗಬೇಕು. ನೀವು ಗಂಗಾ ಸ್ನಾನ ಮುಂತಾದದ್ದನ್ನು ಮಾಡುತ್ತಾ ಬಂದಿದ್ದೀರಾ, ಆದರೆ ಗಂಗಾ ಸ್ನಾನದ ಮೂಲಕ ನೀವು ಪವಿತ್ರರಾಗಿಲ್ಲ. ಒಂದು ವೇಳೆ ಗಂಗಾ ಸ್ನಾನದಿಂದ ನೀವು ಪವಿತ್ರರಾಗಿದ್ದರೆ ನೀವು ವಾಪಸ್ ಮನೆಗೆ ಹೋಗಬೇಕಿತ್ತು. ಆದರೆ ಮನೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಪವಿತ್ರತೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಅರ್ಧ ಕಲ್ಪದಿಂದ ನೀವು ಭಕ್ತಿಯನ್ನು ಮಾಡಿದ್ದೀರಾ ಅಂದ ಮೇಲೆ ಅರ್ಧ ಕಲ್ಪದ ಭಕ್ತಿ ನಿಮ್ಮನ್ನು ಬಿಡುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಭಕ್ತಿ ಪೂರ್ಣ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಅಪರಂ ಅಪಾರ ದುಃಖ ಇರುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಮಕ್ಕಳಾದ ನಾವು ಲಕ್ಷಾಂತರ ವರ್ಷದವರೆಗೂ ದುಃಖವನ್ನು ಅನುಭವ ಮಾಡಿದ್ದೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ಲಕ್ಷಾಂತರ ವರ್ಷದ ಮಾತೇ ಇಲ್ಲ. ಸತ್ಯ ಸತ್ಯವಾದ ದುಃಖವನ್ನು ನೀವು ಕಲಿಯುಗದಲ್ಲಿ ಅನುಭವ ಮಾಡಿದ್ದೀರಾ. ಏಕೆಂದರೆ ಕಲಿಯುಗದಲ್ಲಿ ಜಾಸ್ತಿ ವಿಕಾರಕ್ಕೆ ವಶಾಗಿ ಕೊಳಕಾಗಿ ಬಿಡುತ್ತೀರಾ. ಮೊದಲು ಯಾವಾಗ ನೀವು ರಜೋ ಸ್ಥಿತಿಯಲ್ಲಿ ಇದ್ದೀರೋ ಆಗ ನಿಮಗೆ ಸ್ವಲ್ಪ ತಿಳುವಳಿಕೆ ಇತ್ತು. ಈಗಂತೂ ಸಂಪೂರ್ಣ ತಿಳುವಳಿಕೆಹೀನರಾಗಿದ್ದೀರಾ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸುಖಧಾಮಕ್ಕೆ ಹೋಗಬೇಕು ಎಂದು ಬಯಸಿದರೆ ನೀವು ಪಾವನಾಗಿ. ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲಿದೆ. ತಂದೆಯ ನೆನಪಿನ ಮೂಲಕ ಆ ಪಾಪದ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ನೆನಪಿನ ಮೂಲಕ ಬಹಳಷ್ಟು ಖುಷಿ ಪ್ರಾಪ್ತಿಯಾಗುತ್ತದೆ. ಯಾವ ಪರಮಾತ್ಮ ತಂದೆ ನಿಮಗೆ ಅರ್ಧ ಕಲ್ಪಕ್ಕೋಸ್ಕರ ಸುಖವನ್ನು ಕೊಡುತ್ತಾರೋ, ಯಾವ ಪರಮಾತ್ಮ ತಂದೆ ಅರ್ಧ ಕಲ್ಪಕ್ಕೋಸ್ಕರ ನಿಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೋ ಅಂತಹ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಈ ಲಕ್ಷ್ಮೀ ನಾರಾಯಣರ ಸಮಾನ ಆಗಬೇಕು. ಅಂದ ಮೇಲೆ ಒಂದನೆಯದಾಗಿ ಪವಿತ್ರರಾಗಿ ಮತ್ತು ಎರಡನೆಯದಾಗಿ ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಿ. ವಿಕಾರಕ್ಕೆ ಭೂತ ಎಂದು ಕರೆಯಲಾಗುತ್ತದೆ. ಲೋಭ ಅನ್ನುವ ವಿಕಾರದ ಭೂತ ಏನು ಕಡಿಮೆ ಇಲ್ಲ. ಈ ಭೂತ ಬಹಳಷ್ಟು ಅಶುದ್ಧವಾದ ಭೂತ ಆಗಿದೆ. ಲೋಭ ಅನ್ನುವ ಭೂತ ಮನುಷ್ಯರನ್ನು ಸಂಪೂರ್ಣ ಕೊಳಕು ಮಾಡಿಬಿಡುತ್ತದೆ. ಲೋಭಕ್ಕೆ ವಶಾಗಿ ಮನುಷ್ಯರು ಬಹಳಷ್ಟು ಪಾಪವನ್ನು ಮಾಡುತ್ತಾರೆ. ಲೋಭ ಬಹಳಷ್ಟು ಪಾಪವನ್ನು ಮಾಡಿಸುತ್ತದೆ.
ಪಂಚವಿಕಾರದ ಭೂತ ಬಹಳಷ್ಟು ಕಠೋರವಾದ ಭೂತ ಆಗಿದೆ. ಈಗ ಈ ಎಲ್ಲಾ ವಿಕಾರವನ್ನು ನೀವು ತ್ಯಾಗ ಮಾಡಬೇಕು. ಲೋಭವನ್ನು ತ್ಯಾಗ ಮಾಡುವುದು ಎಷ್ಟು ಕಷ್ಟ ಆಗಿದೆ. ಹೇಗೆ ಕಾಮ ವಿಕಾರವನ್ನು ತ್ಯಾಗ ಮಾಡುವುದು ಬಹಳ ಕಠಿಣ ಆಗಿದೆಯೋ ಅದೇ ರೀತಿ ಲೋಭ ಅನ್ನುವ ಭೂತವನ್ನು ತ್ಯಾಗ ಮಾಡುವುದು ಕೂಡ ಬಹಳ ಕಷ್ಟ ಆಗಿದೆ. ಮೋಹವನ್ನು ತ್ಯಾಗ ಮಾಡುವುದು ಕೂಡ ಎಷ್ಟು ಕಷ್ಟ ಅಂದರೆ ಕಾಮ ವಿಕಾರವನ್ನು ತ್ಯಾಗ ಮಾಡುವುದು ಎಷ್ಟು ಕಷ್ಟ ಆಗಿದೆಯೋ ಮೋಹವನ್ನು ತ್ಯಾಗ ಮಾಡುವುದು ಕೂಡ ಅಷ್ಟೇ ಕಷ್ಟ ಆಗಿದೆ. ಈ ಮೋಹ ಲೋಭ ಅನ್ನುವುದು ಮಕ್ಕಳನ್ನು ಬಿಡುವುದೇ ಇಲ್ಲ. ಪರಮಾತ್ಮ ತಂದೆ ಅನೇಕ ವರ್ಷದಿಂದ ತಿಳಿಸುತ್ತಾ ಬಂದಿದ್ದಾರೆ. ಆದರೂ ಕೂಡ ಅನ್ಯರ ಜೊತೆಗೆ ಮೋಹದ ಎಳೆ ಸಿಕ್ಕಿ ಹಾಕಿಕೊಂಡಿದೆ. ಅಂದರೆ ಅನ್ಯರಿಗೆ ಮಕ್ಕಳು ಮೋಹಿತರಾಗಿ ಬಿಡುತ್ತಾರೆ. ಕ್ರೋಧವನ್ನು ತ್ಯಾಗ ಮಾಡುವುದು ಕೂಡ ಬಹಳ ಕಷ್ಟ. ಹೇಳುತ್ತಾರೆ, ನಮ್ಮ ಮಕ್ಕಳ ಮೇಲೆ ನಮಗೆ ಕ್ರೋಧ ಬರುತ್ತದೆ. ಕ್ರೋಧ ಅನ್ನುವ ಹೆಸರನ್ನು ಹೇಳುತ್ತೀರಾ ತಾನೆ? ಯಾವುದೇ ಒಂದು ವಿಕಾರದ ಭೂತ ನಿಮ್ಮ ಆಂತರ್ಯದಲ್ಲಿ ಇರಬಾರದು. ಈಗ ನೀವು ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಿಯವರೆಗೂ ನಾನು ಈ ಸೃಷ್ಟಿಯಲ್ಲಿ ಇರುತ್ತೇನೋ ಅಲ್ಲಿಯವರೆಗೂ ನೀವು ಪುರುಷಾರ್ಥವನ್ನು ಮಾಡುತ್ತಿರಬೇಕು. ಪರಮಾತ್ಮ ತಂದೆ ಎಷ್ಟು ವರ್ಷದವರೆಗೂ ಈ ಸೃಷ್ಟಿಯಲ್ಲಿ ಇರುತ್ತಾರೆ? ಪರಮಾತ್ಮ ತಂದೆ ಅನೇಕ ವರ್ಷದಿಂದ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಚೆನ್ನಾಗಿ ಸಮಯವನ್ನು ನೀಡುತ್ತಾರೆ. ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. 7 ದಿನದಲ್ಲಿ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಇನ್ನು ಅನೇಕ ಜನ್ಮದ ಪಾಪವನ್ನು ನಾಶ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಪಾಪವನ್ನು ನಾಶ ಮಾಡಿಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಅದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಸಮಯವನ್ನು ನೀಡುತ್ತಾರೆ. ಮಾಯೆ ಮಕ್ಕಳನ್ನು ಬಹಳಷ್ಟು ವಿರೋಧ ಮಾಡುತ್ತದೆ. ಮಾಯೆ ತಂದೆಯ ನೆನಪನ್ನು ಸಂಪೂರ್ಣ ಮರೆಸಿ ಬಿಡುತ್ತದೆ. ನೀವೀಗ ಇಲ್ಲಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಸಂಪೂರ್ಣ ಸಮಯದವರೆಗೂ ನೀವು ನೆನಪಿನಲ್ಲೇ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಅನೇಕ ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಆದ್ದರಿಂದ ಮಕ್ಕಳಿಗೆ ಸಮಯವನ್ನು ಕೊಡಬೇಕಾಗುತ್ತದೆ. ಮಕ್ಕಳು ಪರಿಶ್ರಮವನ್ನು ಪಟ್ಟು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕಾಗುತ್ತದೆ. ಶಿಕ್ಷಣವನ್ನು ಕಲಿಯುವುದು ಬಹಳ ಸಹಜ ಆಗಿದೆ. ಯಾರು ಬುದ್ಧಿವಂತ ಮಕ್ಕಳಾಗಿದ್ದಾರೋ ಅವರು 7 ದಿನದಲ್ಲಿ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈ 84 ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಮಾತನ್ನು 7 ದಿನದಲ್ಲಿ ಮಕ್ಕಳು ಸಂಪೂರ್ಣ ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಪವಿತ್ರರಾಗುವ ಮಾತಿನಲ್ಲಿ ಪರಿಶ್ರಮ ಇದೆ. ಪವಿತ್ರತೆಯ ಕಾರಣ ಎಷ್ಟೊಂದು ಗಲಾಟೆಗಳು ನಡೆಯುತ್ತದೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಈ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ನಮ್ಮನ್ನು ಸೋದರ ಸೋದರಿಯರನ್ನಾಗಿ ಮಾಡುತ್ತಾರೆ ಎಂದು. ನಾವು ಇವರಿಗೆ ನಿಂದನೆಯನ್ನು ಮಾಡುತ್ತಿದ್ದೆವು, ಆದರೆ ಇವರು ಸರಿಯಾದ ಮಾತನ್ನೇ ಹೇಳುತ್ತಿದ್ದರು, ಸತ್ಯವಾದ ಮಾತನ್ನೇ ಹೇಳುತ್ತಿದ್ದರು ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಎಲ್ಲಿಯವರೆಗೂ ನಾವು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗುವುದಿಲ್ಲವೋ ಅಲ್ಲಿಯವರೆಗೂ ಪವಿತ್ರರಾಗಲು ಸಾಧ್ಯ ಇಲ್ಲ.
ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ದೃಷ್ಟಿಯನ್ನಾಗಿ ಹೇಗೆ ಮಾಡಿಕೊಳ್ಳುವುದು? ಅಪವಿತ್ರ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಹೇಗೆ ಮಾಡಿಕೊಳ್ಳುವುದು? ಅದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳ ಒಳ್ಳೆಯ ಯುಕ್ತಿಯನ್ನು ತಿಳಿಸಿದ್ದಾರೆ. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ನಿಮಗೆ ಬಹಳಷ್ಟು ಸಹಯೋಗ ಸಿಗುತ್ತದೆ. ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಲು ಇಲ್ಲಿ ನಿಮಗೆ ಬಹಳಷ್ಟು ಸಹಯೋಗ ಸಿಗುತ್ತದೆ. ಬ್ರಹ್ಮ ತಂದೆಯ ಕರ್ತವ್ಯ ಕೂಡ ಇದೆ ತಾನೆ. ಬ್ರಹ್ಮನ ಮೂಲಕ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಬಂದಿರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಅಂದ ಮೇಲೆ ಜ್ಞಾನವನ್ನು ತಿಳಿಸಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವುದಕ್ಕೋಸ್ಕರ ಸೆಂಟರ್ ಅನ್ನು ತೆರೆಯಲಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ದೇಹಧಾರಿಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಾರೆ ಭಗವಂತ ತಂದೆ ಬಂದು ಭಕ್ತಿಯ ಫಲವನ್ನು ನೀಡುತ್ತಾರೆ ಎಂದು. ಆದರೆ ಭಗವಂತನ ಪರಿಚಯ ಯಾರಿಗೂ ಗೊತ್ತಿಲ್ಲ. ನೀವು ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತೀರಾ, ಆದರೂ ಕೂಡ ಜನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ದೇಹಧಾರಿಗಳು ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈಗ ದೇಹಧಾರಿಗಳ ಮೂಲಕ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಆತ್ಮರಿಗೆ ತಂದೆಯಾದಂತಹ ಒಬ್ಬ ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಮನುಷ್ಯರು ಮನುಷ್ಯರಿಗೆ ಜೀವನ್ ಮುಕ್ತಿಯನ್ನು ನೀಡಲು ಸಾಧ್ಯ ಇಲ್ಲ. ಇಲ್ಲಿ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಎಷ್ಟೊಂದು ಅಲೆದಾಡಿದ್ದೀರಾ. ಮೊದಲು ಕೇವಲ ಒಬ್ಬ ಶಿವತಂದೆಯ ಪೂಜೆಯನ್ನು ಮಾಡುತ್ತಿದ್ದೀರಿ. ಮೊದಲು ಕೇವಲ ಒಬ್ಬ ಶಿವತಂದೆಯ ಪೂಜೆಯನ್ನು ಮಾಡುವಾಗ ನೀವು ಬೇರೆ ಯಾವ ಕಡೆಯೂ ಅಲೆದಾಡುತ್ತಿರಲಿಲ್ಲ. ಆ ಸಮಯದಲ್ಲಿ ಭಕ್ತಿ ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಆ ಸಮಯದಲ್ಲಿ ಬೇರೆ ದೇವತೆಗಳ ಅಷ್ಟೊಂದು ಮಂದಿರಗಳು ಇರಲಿಲ್ಲ. ಈಗಂತೂ ಬಹಳಷ್ಟು ದೇವತೆಗಳ ಚಿತ್ರ ಇದೆ. ಅನೇಕ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ಶಾಸ್ತ್ರದ ಮೂಲಕ ಗತಿ ಅಥವಾ ಸದ್ಗತಿಯ ಮಾರ್ಗ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ಗತಿ ಸದ್ಗತಿಯ ಮಾರ್ಗವನ್ನು ಒಬ್ಬ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ವಾಸ್ತವದಲ್ಲಿ ಕೇವಲ ದೇವಿ ದೇವತೆಗಳ ಮಂದಿರ ಮಾತ್ರ ಇರುತ್ತದೆ. ಬೇರೆ ಯಾವ ಮನುಷ್ಯರ ಮಂದಿರವನ್ನು ಎಂದೂ ನಿರ್ಮಾಣ ಮಾಡುವುದಿಲ್ಲ. ಏಕೆಂದರೆ ಮನುಷ್ಯರು ಪತಿತರಾಗಿದ್ದಾರೆ. ಪತಿತ ಮನುಷ್ಯರು ಪಾವನ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಬಲೆ ದೇವತೆಗಳು ಕೂಡ ಮನುಷ್ಯರಾಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣ ಇದೆ. ಯಾರಲ್ಲಿ ದೈವಿ ಗುಣ ಇಲ್ಲವೋ ಅವರು ದೈವಿ ಗುಣವುಳ್ಳಂತಹ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ನೀವು ಸ್ವಯಂ ಪೂಜ್ಯರಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗಿದ್ದೀರಾ. ಮನುಷ್ಯರ ಭಕ್ತಿಯನ್ನು ಮಾಡುವುದು ಅಂದರೆ ಪಂಚತತ್ವದ ಭಕ್ತಿಯನ್ನು ಮಾಡುವುದಾಗಿದೆ.
ಈ ಶರೀರ ಪಂಚತತ್ವದಿಂದ ಮಾಡಲ್ಪಟ್ಟಿದೆ. ಈಗ ಮಕ್ಕಳಾದ ನೀವು ಮುಕ್ತಿಧಾಮಕ್ಕೆ ಹೋಗಬೇಕು. ಮುಕ್ತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ನೀವು ಇಷ್ಟೊಂದು ಭಕ್ತಿಯನ್ನು ಮಾಡಿದ್ದೀರಾ. ಈಗ ನಾನು ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ. ನೀವು ಸತ್ಯಯುಗಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ಬಂದಿರುವುದೇ ಪತಿತ ಜಗತ್ತಿನಿಂದ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಲು. ಪಾವನ ಜಗತ್ತಿನಲ್ಲೂ ಕೂಡ ಎರಡು ಪಾವನ ಜಗತ್ತಿದೆ. ಒಂದು ಮುಕ್ತಿಧಾಮ, ಇನ್ನೊಂದು ಜೀವನ್ ಮುಕ್ತಿಧಾಮ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪ್ರತಿ ಕಲ್ಪದ ಸಂಗಮ ಯುಗದಲ್ಲಿ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ದುಃಖವನ್ನು ಅನುಭವ ಮಾಡುತ್ತೀರಾ. ಗೀತೆ ಕೂಡ ಇದೆ, ಪರಮಾತ್ಮ ತಂದೆಗೋಸ್ಕರ ಜಗತ್ತಿನ ನಾಲ್ಕೂ ಕಡೆ ಸುತ್ತಾಡಿದೆವು, ಆದರೂ ಕೂಡ ತಂದೆಯಿಂದ ದೂರ ಉಳಿದುಕೊಂಡೆವು. ಯಾರಿಂದ ದೂರ ಉಳಿದುಕೊಂಡಿದ್ದೇವೆ? ಪರಮಾತ್ಮ ತಂದೆಯಿಂದ ದೂರ ಉಳಿದುಕೊಂಡಿದ್ದೇವೆ. ಪರಮಾತ್ಮ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಪ್ರತಿ ಜನ್ಮದಲ್ಲೂ ಬಹಳಷ್ಟು ಸುತ್ತಾಡಿದ್ದೇವೆ, ಆದರೂ ಪುನಃ ಪರಮಾತ್ಮ ತಂದೆಯಿಂದ ದೂರದಲ್ಲೇ ಇದ್ದೇವೆ. ಆದ್ದರಿಂದ ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪತಿತ ಪಾವನ ಬನ್ನಿ, ಬಂದು ನೀವು ನಮ್ಮನ್ನು ಪಾವನ ಮಾಡಿ ಎಂದು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಮ್ಮನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಈ ಆಟ 5000 ವರ್ಷದ ಆಟ ಆಗಿದೆ. ನಾಟಕದ ಅನುಸಾರ ಪ್ರತಿಯೊಬ್ಬರೂ ಪುರುಷಾರ್ಥವನ್ನು ಮಾಡುತ್ತಾರೆ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದರೋ ಅದಕ್ಕನುಸಾರವಾಗಿ ಈಗಲೂ ಕೂಡ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಎಲ್ಲರೂ ಒಂದೇ ರೀತಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಇದು ಪಾಠಶಾಲೆಯಾಗಿದೆ, ಇದು ರಾಜಯೋಗದ ಶಿಕ್ಷಣ ಆಗಿದೆ. ಈ ರಾಜಯೋಗದ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಯಾರೆಲ್ಲ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಮೂಲ ವತನದಲ್ಲಿ ಆತ್ಮರ ಸಂಖ್ಯೆ ಎಷ್ಟಿದೆಯೋ ಕರೆಕ್ಟಾಗಿ ಪುನಃ ಅಷ್ಟೇ ಆತ್ಮರ ಸಂಖ್ಯೆ ಮೂಲವತನದಲ್ಲಿ ಇರುತ್ತದೆ. ಆತ್ಮರ ಸಂಖ್ಯೆ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳ ಸಂಖ್ಯೆ ಸಂಪೂರ್ಣ ಸರಿ ಇದೆ, ಆದರೆ ಈ ನಾಟಕದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಎಷ್ಟು ಆತ್ಮರ ಸಂಖ್ಯೆ ಇದೆಯೋ ಆ ಸಂಖ್ಯೆ ಕರೆಕ್ಟ್ ಆಗಿದೆ. ಪುನಃ ಅಷ್ಟೂ ಜನ ಆತ್ಮರು ಈ ಸೃಷ್ಟಿಗೆ ಬಂದು ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಪುನಃ ನೀವು ಹೊಸ ಜಗತ್ತಿನಲ್ಲಿ ಬರುತ್ತೀರಾ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಎಷ್ಟು ಜನ ಶರೀರವನ್ನು ತ್ಯಾಗ ಮಾಡಿ ಹೋದರು ಎಂದು ಯಾರಾದರೂ ಲೆಕ್ಕ ಮಾಡಲು ಸಾಧ್ಯ ಇದೆಯೇನು? ಈಗ ಪರಮಾತ್ಮ ತಂದೆ ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಮೊದಲು ಪರಮಾತ್ಮ ತಂದೆ ಹೇಳುತ್ತಿದ್ದಂತಹ ಜ್ಞಾನದ ಮಾತಿಗೂ ಈಗ ತಂದೆ ತಿಳಿಸುತ್ತಿರುವಂತಹ ಜ್ಞಾನಕ್ಕೂ ಎಷ್ಟೊಂದು ಅಂತರ ಇದೆ. ಶಿಕ್ಷಣವನ್ನು ಕಲಿಯಲು ಸಮಯ ಬೇಕಾಗುತ್ತದೆ. ತಕ್ಷಣ ಯಾರು ICS ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನಂಬರ್ ವಾರಾಗಿ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಸಹಜವಾಗಿ ಜ್ಞಾನ ಧಾರಣೆ ಆಗಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ಸಹಜವಾದ ಜ್ಞಾನವನ್ನು ತಿಳಿಸುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪತಿತ ಪಾವನ ಆದಂತಹ ನನ್ನನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ, ಈಗ ನಾನು ಬಂದಿದ್ದೇನೆ ಅಂದ ಮೇಲೆ ನೀವೀಗ ಪಾವನ ಆಗಿ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ನೀವು ಸತೋ ಪ್ರಧಾನರಾಗುತ್ತೀರಾ. ಪುನಃ ಪಾತ್ರವನ್ನು ಅಭಿನಯ ಮಾಡಲು ನೀವು ಈ ಸೃಷ್ಟಿಗೆ ಬರಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮವೇ ಪತಿತ ಆಗಿದೆ. ಆದ್ದರಿಂದ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ಪಾವನ ಆಗುವುದಕ್ಕೋಸ್ಕರ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ಇದು ಎಷ್ಟೊಂದು ಅದ್ಭುತವಾದ ಮಾತಾಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ. ಇಷ್ಟು ಸಣ್ಣ ಆತ್ಮ ಎಷ್ಟು ದೊಡ್ಡ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಇದಕ್ಕೆ ಪ್ರಕೃತಿಯ ಲೀಲೆ ಎಂದು ಕರೆಯಲಾಗುತ್ತದೆ. ಇಂತಹ ಆತ್ಮವನ್ನು ಯಾರೂ ನೋಡಲು ಸಾಧ್ಯ ಇಲ್ಲ. ಕೆಲವರು ಹೇಳುತ್ತಾರೆ, ನನಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗಬೇಕು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಷ್ಟು ಸಣ್ಣ ಬಿಂದುವಿನ ಸಾಕ್ಷಾತ್ಕಾರವನ್ನು ನೀವು ಹೇಗೆ ಮಾಡಿಕೊಳ್ಳುತ್ತೀರಾ? ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ತಂದೆ ಅರ್ಥ ಮಾಡಿಕೊಳ್ಳಲು ಯೋಗ್ಯ ಆಗಿದ್ದಾರೆ. ಇನ್ನು ಪರಮಾತ್ಮ ತಂದೆಯನ್ನು ನೋಡುವುದು ಕಷ್ಟದ ಮಾತಾಗಿದೆ. ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮಕ್ಕೆ ಕರ್ಮೇಂದ್ರಿಯ ಪ್ರಾಪ್ತಿಯಾಗಿದೆ. ಈಗ ಆತ್ಮ ಎಷ್ಟೊಂದು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದ ಪಾತ್ರವೇ ಅದ್ಭುತ ಆಗಿದೆ. ಎಂದೂ ಆತ್ಮದ ನಾಶ ಆಗಲು ಸಾಧ್ಯ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಈ ನಾಟಕ ಕೂಡ ಅವಿನಾಶಿಯಾಗಿದೆ. ಇದು ಅವಿನಾಶಿ ರೂಪದಲ್ಲಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಯಾವಾಗ ನಿರ್ಮಾಣ ಆಯಿತು ಎಂದು ಕೇಳಲು ಸಾಧ್ಯ ಇಲ್ಲ. ಇದಕ್ಕೆ ಅನಾದಿ ನಾಟಕ ಎಂದು ಕರೆಯಲಾಗುತ್ತದೆ. ರಾವಣನನ್ನು ಯಾವಾಗಿನಿಂದ ಸುಡುತ್ತಾ ಬಂದಿದ್ದೀರಾ ಎಂದು ನೀವು ಮನುಷ್ಯರನ್ನು ಕೇಳಿ, ಯಾವಾಗಿನಿಂದ ಶಾಸ್ತ್ರವನ್ನು ಓದುತ್ತಾ ಬಂದಿದ್ದೀರಾ ಎಂದು ಮನುಷ್ಯರನ್ನು ಕೇಳಿ, ಆಗ ಅವರು ಹೇಳುತ್ತಾರೆ, ಅನಾದಿಯಿಂದ ರಾವಣನನ್ನು ಸುಡುತ್ತಿದ್ದೇವೆ, ಅನಾದಿಯಿಂದ ಶಾಸ್ತ್ರವನ್ನು ಓದುತ್ತಿದ್ದೇವೆ ಎಂದು. ಅನಾದಿ ಅಂದರೆ ಯಾವಾಗ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಮನುಷ್ಯರು ಬಹಳಷ್ಟು ಗೊಂದಲದಲ್ಲಿದ್ದಾರೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಮಕ್ಕಳೇ, ಕಲ್ಪದ ಹಿಂದಿನಂತೆ ಪುನಃ ನಾನೀಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ನಿಮಗೆ ಗೊತ್ತಿದೆ, ಮೊದಲು ನಾವು ಸಂಪೂರ್ಣ ಬುದ್ಧಿಹೀನರಾಗಿದ್ದೆವು. ಈಗ ಪುನಃ ನಮಗೆ ಬೇಹದ್ದಿನ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ಶಿಕ್ಷಣವನ್ನು ಕಲಿಯುತ್ತಾರೆ. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಅರ್ಧ ಕಲ್ಪದವರೆಗೂ ಹಗಲಿರುತ್ತದೆ, ಅರ್ಧ ಕಲ್ಪದವರೆಗೂ ರಾತ್ರಿಯ ಸಮಯ ಇರುತ್ತದೆ. 21 ಜನ್ಮದವರೆಗೂ ನೀವು ಅಂಶ ಮಾತ್ರವೂ ದುಃಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ. ಹೇಳುತ್ತಾರೆ ತಾನೆ, ನಿಮ್ಮ ಕೂದಲನ್ನೂ ಕೂಡ ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ ಎಂದು. ನಿಮ್ಮ ಒಂದು ಕೂದಲನ್ನೂ ಕೂಡ ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ಅಂದರೆ 21 ಜನ್ಮದವರೆಗೂ ಯಾರೂ ನಿಮಗೆ ದುಃಖವನ್ನು ಕೊಡಲು ಸಾಧ್ಯ ಇಲ್ಲ. ಅದರ ಹೆಸರೇ ಸುಖಧಾಮ ಆಗಿದೆ. ಈ ಕಲಿಯುಗದಲ್ಲಿ ಸುಖ ಇಲ್ಲ. ಮುಖ್ಯ ಅಂದರೆ ಪವಿತ್ರತೆಯ ಮಾತಾಗಿದೆ. ನಿಮ್ಮ ನಡತೆ ಬಹಳಷ್ಟು ಚೆನ್ನಾಗಿರಬೇಕು. ಮಕ್ಕಳಿಗೆ ಪರಮಾತ್ಮ ತಂದೆ ಪ್ರತಿಯೊಂದು ಜ್ಞಾನದ ಮಾತಿನ ಬಗ್ಗೆ ಸ್ಪಷ್ಟವಾಗಿ ತಿಳಿಸುತ್ತಾರೆ. ಲಾಭ ಮತ್ತು ನಷ್ಟ ಆಗುತ್ತದೆ ತಾನೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಲಾಭದ ಮಾತು ಇಲ್ಲವೇ ಇಲ್ಲ. ಇಲ್ಲಿ ನಷ್ಟವೇ ನಷ್ಟ ಆಗುತ್ತಿದೆ. ವಿನಾಶದ ಸಮಯ ಸಮೀಪಕ್ಕೆ ಬರುತ್ತಿದೆ. ಈ ಸಮಯದಲ್ಲಿ ಏನೇನಾಗಬಹುದು? ವಿನಾಶದ ಸಮಯದಲ್ಲಿ ಎಂತೆಂತಹ ದೃಶ್ಯ ನಡೆಯಬಹುದು? ಮಳೆ ಬರುವುದಿಲ್ಲ, ಮಳೆ ಬರದೇ ಇದ್ದರೆ ಆಹಾರ ಧಾನ್ಯದ ಬೆಲೆ ಎಷ್ಟೊಂದು ಜಾಸ್ತಿಯಾಗುತ್ತದೆ. ಬಲೆ ಗೌರ್ಮೆಂಟ್ನವರು ಹೇಳುತ್ತಾರೆ, 3 ವರ್ಷದ ನಂತರ ನಾವು ಆಹಾರ ಧಾನ್ಯವನ್ನು ಇಷ್ಟು ಜಾಸ್ತಿ ಬೆಳೆಯುತ್ತೇವೆ ಎಂದು. ಆದರೆ ಆಹಾರ ಧಾನ್ಯವನ್ನು ವಿದೇಶದಿಂದ ತರಿಸಿಕೊಳ್ಳುತ್ತಿರುತ್ತಾರೆ. ಇಂತಹ ಸಮಯ ಕೂಡ ಬರುತ್ತದೆ. ಒಂದು ಆಹಾರ ಧಾನ್ಯ ಕೂಡ ಆಗ ಮಕ್ಕಳಿಗೆ ಸಿಗುವುದಿಲ್ಲ. ಅನೇಕ ಪ್ರಕಾರದ ಕಷ್ಟಗಳು ಬರುತ್ತದೆ. ಇದೆಲ್ಲ ಈಶ್ವರಿಯ ಆಪತ್ತಾಗಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಮಳೆ ಬರದೇ ಇದ್ದರೆ ಅವಶ್ಯವಾಗಿ ಬರಗಾಲ ಬರುತ್ತದೆ. ಪಂಚತತ್ವವೂ ಕೂಡ ಈಗ ಕೆಟ್ಟು ಹೋಗುತ್ತದೆ. ಬಹಳಷ್ಟು ಸ್ಥಾನದಲ್ಲಿ ಮಳೆ ನಷ್ಟವನ್ನು ಕೂಡ ಮಾಡಿಸುತ್ತದೆ. ಹೆಚ್ಚು ಮಳೆ ಬಂದಾಗಲೂ ನಷ್ಟ ಆಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಿಮ್ಮ ಗುರಿ ಉದ್ದೇಶವೇ ದೇವತೆ ಆಗುವುದಾಗಿದೆ. ಈಗ ಪರಮಾತ್ಮ ತಂದೆ ಪುನಃ ನಿಮ್ಮನ್ನು ನರನಿಂದ ನಾರಾಯಣನಾಗಿ ಮಾಡುತ್ತಾರೆ. ಇದು ಬೇಹದ್ದಿನ ಪಾಠಶಾಲೆಯಾಗಿದೆ. ಬೇಹದ್ದಿನ ತಂದೆ ಇಲ್ಲಿ ಬೇಹದ್ದಿನ ಪಾಠವನ್ನು ನಮಗೆ ಕಲಿಸುತ್ತಿದ್ದಾರೆ. ಯಾರು ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಅಷ್ಟು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಹೇಗೆ ಶಿಕ್ಷಣವನ್ನು ಕಲಿಯುತ್ತಾರೋ ಆ ಶಿಕ್ಷಣಕ್ಕೆ ತಕ್ಕಂತೆ ಅವರು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಯಾರು ಕಡಿಮೆ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಟೀಚರ್ ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ ತಾನೆ. ಯಾರು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ ಅದರಿಂದ ಗೊತ್ತಾಗುತ್ತದೆ ಇವರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಮತ್ತು ಅನ್ಯರಿಗೂ ಕಲಿಸುತ್ತಿದ್ದಾರೆ ಎಂದು. ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ನಿಮ್ಮ ತಲೆಯ ಮೇಲೆ ಬಹಳಷ್ಟು ಪಾಪದ ಹೊರೆ ಇದೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ಸಣ್ಣ ಮಕ್ಕಳಿಗೂ ಕೂಡ ಶಿವತಂದೆಯನ್ನು ನೆನಪು ಮಾಡುವುದನ್ನು ಕಲಿಸಿ. ಶಿವತಂದೆಯನ್ನು ನೆನಪು ಮಾಡಲು ಮಕ್ಕಳಿಗೂ ಅಧಿಕಾರ ಇದೆ. ಮಕ್ಕಳು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದು ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ಆದರೆ ಮಕ್ಕಳು ಕೇವಲ ಶಿವತಂದೆಯನ್ನು ನೆನಪು ಮಾಡುತ್ತಾರೆ. ಪರಿಶ್ರಮ ಪಟ್ಟರೆ ನೀವು ಮಕ್ಕಳ ಕಲ್ಯಾಣವನ್ನು ಕೂಡ ಮಾಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನರನಿಂದ ನಾರಾಯಣ ಆಗುವಂತಹ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಶಿಕ್ಷಣವನ್ನು ಕಲಿತು ಅನ್ಯರಿಗೂ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಲೋಭ ಮೋಹದ ಎಳೆ ಏನಿದೆ, ಲೋಭ ಮತ್ತು ಮೋಹದ ಎಳೆಯನ್ನು ಸಮಾಪ್ತಿ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕು. ನಮ್ಮ ನಡತೆಯನ್ನು ಹೇಗಾದರೂ ಮಾಡಿ ಸುಧಾರಣೆ ಮಾಡಿಕೊಳ್ಳಬೇಕು. ಆಂತರ್ಯದಲ್ಲಿ ಯಾವ ಭೂತವೂ ಪ್ರವೇಶ ಆಗಬಾರದು, ಆ ರೀತಿ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಭಗವಂತ ಮತ್ತು ಭಾಗ್ಯದ ಸ್ಮೃತಿಯ ಮೂಲಕ ಅನ್ಯರ ಭಾಗ್ಯವನ್ನು ರೂಪಿಸುವಂತಹ ಖುಷಿಯಲ್ಲಿ ಇರುವಂತವರು ಮತ್ತು ಭಾಗ್ಯಶಾಲಿಗಳಾಗಿ ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೂ ನಿಮ್ಮ ಭಿನ್ನ ಭಿನ್ನ ಪ್ರಕಾರದ ಭಾಗ್ಯವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ ಮತ್ತು ಸದಾ ಇದೇ ಗೀತೆಯನ್ನು ಹಾಡುತ್ತೀರಿ, ವಾಹ ನನ್ನ ಶ್ರೇಷ್ಠ ಭಾಗ್ಯವೇ ವಾಹ ಎಂದು. ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಲ್ಲಿ ಯಾರಿರುತ್ತಾರೋ ಅವರು ಅನ್ಯರನ್ನೂ ಕೂಡ ಭಾಗ್ಯಶಾಲಿಗಳನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರು ಅಂದರೆ ಭಾಗ್ಯಶಾಲಿಗಳು, ಬ್ರಾಹ್ಮಣರು ಅಂದರೆ ಸದಾ ಖುಷಿಯಲ್ಲಿ ಇರುವಂತವರು. ಬ್ರಾಹ್ಮಣ ಆತ್ಮರ ಖುಷಿಯನ್ನು ಕಡಿಮೆ ಮಾಡಲು ಯಾರಿಗೂ ಸಾಹಸ ಇಲ್ಲ. ಬ್ರಾಹ್ಮಣ ಆತ್ಮರಾದ ನಿಮ್ಮ ಖುಷಿಯನ್ನು ಕಡಿಮೆ ಮಾಡಲು ಯಾರಿಗೂ ಧೈರ್ಯ ಇಲ್ಲ. ಪ್ರತಿಯೊಬ್ಬರು ಸದಾ ಖುಷಿಯಲ್ಲಿರುವಂತವರು ಭಾಗ್ಯಶಾಲಿಗಳು ಆಗಿದ್ದೀರಾ. ಬ್ರಾಹ್ಮಣ ಜೀವನದಲ್ಲಿ ಖುಷಿಯನ್ನು ಕಳೆದುಕೊಳ್ಳುವುದು ಅಸಂಭವ ಮಾತಾಗಿದೆ. ಬ್ರಾಹ್ಮಣ ಜೀವನದಲ್ಲಿ ಖುಷಿ ಸಮಾಪ್ತಿಯಾಗುವುದು ಅಸಂಭವ ಮಾತಾಗಿದೆ. ಬಲೆ ಶರೀರ ಸಮಾಪ್ತಿಯಾಗಲಿ, ಆದರೆ ಯಾವ ಕಾರಣಕ್ಕೂ ಖುಷಿ ಸಮಾಪ್ತಿಯಾಗಬಾರದು. ಇಂದಿನ ಶ್ಲೋಗನ್ ಆಗಿದೆ, ಮಾಯೆಯ ಉಯ್ಯಾಲೆಯನ್ನು ಬಿಟ್ಟು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಸದಾ ಆಡುತ್ತಾ ಇರಿ. ನಾವೀಗ ಮಾಯೆಯ ಉಯ್ಯಾಲೆಯನ್ನು ತ್ಯಾಗ ಮಾಡಿ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತಂದೆಯ ನೆನಪಿನ ಮೂಲಕ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಾ ಸದಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡಬೇಕು. ಒಳ್ಳೆಯದು. Omshanti.